अभी एक फैशन हो गया है, अंबेडकर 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 अंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ಅಮಿತ್ ಶಾ ಇವತ್ತು ಕೇಂದ್ರದ ಗೃಹ ಮಂತ್ರಿ ಆಗಿದ್ದಾರೆ ಅಂತಂದ್ರೆ ಅದು ಸಂವಿಧಾನ ಕಾರಣ. ಯಾವುದೇ ಶ್ರೀರಾಮ ಆಗಲಿ ಕೃಷ್ಣ ಆಗಲಿ ಯಾರು ಕಾರಣ ಅಲ್ಲ.
ಅವರು ಮುಂದೆ ಇನ್ನು 100 ವರ್ಷ ಆದ್ರೂ ನಿಜವಾದ ದೇವರಂದರೆ ಅವರೇ.
ಮೋದಿ ಮೋದಿ ಅನ್ನೋ ಬದಲು ಸಂವಿಧಾನ ಸಂವಿಧಾನ ಅಂತೇಳಿ, ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ನಿಮಗೆ ಇನ್ನೂ 100 ವರ್ಷ ಅಲ್ಲ 1000 ವರ್ಷ ನಿಮಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ ಅನ್ನೋ ಒಂದು. ಚಿಕ್ಕಬಳ್ಳಾಪುರದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಅಂದರೆ ದಲಿತ ಸಂಘರ್ಷ ಸಮಿತಿಗಳ ಒಂದು ಐಕ್ಯತಾ ಒಕ್ಕೂಟ ಇವತ್ತು ಅಮಿತ್ ಶಾ ವಿರುದ್ಧ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಕಾರಣ ಏನಂತಂದರೆ 18ನೇ ತಾರೀಕು ಪಾರ್ಲಿಮೆಂಟ್ನಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆ ನಡೆಯುವಂಥ ಸಂದರ್ಭದಲ್ಲಿ ಅವರ ಒಂದು ಭಾಗವಹಿಸಿಕೆಯಲ್ಲಿ ಅವ್ರು ಮಾತಾಡ್ತಾ ಏನು ಹೇಳ್ತಾರೆ ಅಂದರೆ, ಅಂಬೇಡ್ಕರ್ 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 ಅಂತ ಹೇಳ್ತೀರಲ್ಲ ನೀವು, ಅಂಬೇಡ್ಕರ್ ಬಗ್ಗೆ ಹೇಳೋದು ಬಿಟ್ಟು ದೇವರನ್ನ ನಾಮ ಮಾಡಿ ನಿಮಗೆ ಏಳೇಳು ಜನ್ಮಕ್ಕೆ ಸ್ವರ್ಗ ಸಿಕ್ಕುತ್ತೆ ಅಂತ ಅನ್ನೋ ಮಾತನ್ನು ಅವ್ರು ಹೇಳಿ ಅಂಬೇಡ್ಕರನ್ನು ಖಂಡನೀಯವಾಗಿ ಅವ್ರು ಮಾತಾಡಿದ್ದಾರೆ. ಅದಕ್ಕಾಗಿ ಅವತ್ತು ಅದೇ ಸೆಷನ್ನಲ್ಲಿ ಅನೇಕ ವಿರೋಧ ಪಕ್ಷಗಳು ಕೂಡ ಪ್ರತಿಭಟನೆ ಮಾಡ್ತದೆ. ಇದು ದೊಡ್ಡ ಮಟ್ಟದಲ್ಲಿ ನಡೆದು ಹೊರಗಡೆನೂ ಪ್ರಚಾರ ಆಗುತ್ತೆ. ಅದಕ್ಕೆ ಪೂರಕವಾಗಿ ನಾವು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಅಮಿತ್ ಶಾ ಅವರನ್ನು ಕೇಂದ್ರ ಸಂಪುಟದಿಂದ ವಜಾ ಮಾಡಬೇಕು, ಅವ್ರ ಮೇಲೆ ಗೂಂಡಾ ಕಾಯ್ದೆ ಗೂಂಡಾ ಆಕ್ಟ್ ಪ್ರಕಾರ ಕೇಸ್ ದಾಖಲು ಮಾಡ್ಬೇಕನ್ನೋ ಒಂದು ವಿಚಾರ ಇಟ್ಕೊಂಡು ಇವತ್ತು ನಾವು ಶಿಡ್ಲಘಟ್ಟ ವೃತ್ತದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಿ ಖಂಡನೆಯನ್ನು ಮಾಡಿದ್ದೀವಿ. ಅಮಿತ್ ಶಾ ಅವರನ್ನು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಬೇಕು, ಅವರನ್ನು ವಜಾ ಮಾಡಬೇಕು ಅನ್ನೋ ವಿಚಾರವನ್ನು ಇಟ್ಕೊಂಡು ಇವತ್ತು ಹೋರಾಟ ಮಾಡಿದ್ವಿ. ನಾವು ಅಮಿತ್ ಶಾ ಮತ್ತು ಮೋದಿಗೆ ಹೇಳ್ತಾ ಇದ್ದೀವಿ, ಮೋದಿ ಮೋದಿ ಅನ್ನೋ ಬದಲು ಸಂವಿಧಾನ ಸಂವಿಧಾನ ಅಂತೇಳಿ, ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ನಿಮಗೆ ಇನ್ನೂ 100 ವರ್ಷ ಅಲ್ಲ 1000 ವರ್ಷ ನಿಮಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ ಅನ್ನೋ ಒಂದು ಮಾತನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ಇಷ್ಟೇ ಅಲ್ಲ, ಸಾಮಾನ್ಯ ಬಹುಜನ, ಈ ದೇಶದ ಬಹುಜನರು ಅಂಬೇಡ್ಕರು ಇರೋವರೆಗೂ, ಅಂಬೇಡ್ಕರ್ ವಿಚಾರ ಇರೋವರೆಗೂ, ಸಂವಿಧಾನ ಇರೋವರೆಗೂ ಕೂಡ ನಾವು ಅಂಬೇಡ್ಕರ್ ಬಿಟ್ಟು ಬೇರೆ ಯಾರಿಗೂ ನಾವು ಗೌರವ ಕೊಡೋದಿಲ್ಲ. ಅಂಬೇಡ್ಕರೇ ನಮಗೆ ಅಲ್ಟಿಮೇಟು. ಸಂವಿಧಾನ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನಾವಿರ್ತೀವಿ. ನಾವು ಸತ್ತರೂ ಕೂಡ ನಾವು ಸಂವಿಧಾನ ಬಿಟ್ಟು ಬೇರೆ ಯಾವುದೇ ಉದ್ದೇಶಕ್ಕೆ ಬೇರೆ ಕಡೆ ಹೋಗೋದಿಲ್ಲ. ಹಾಗಾಗಿ ಇವತ್ತು ಅಮಿತ್ ಶಾ ಮಾತಾಡಿರೋದು ಅಕ್ಷಮ್ಯ ಅಪರಾಧ. ಮತ್ತು ಅವರ ಉದ್ದೇಶ ಏನಂತಂದರೆ ಈ ದೇಶದಲ್ಲಿ ಮನು ಸಂಸ್ಕೃತಿಯನ್ನು, ಮನು ಸಂವಿಧಾನವನ್ನು ಜಾರಿ ಮಾಡ್ತಕ್ಕಂಥ ವಿಚಾರವನ್ನು ತರಬೇಕನ್ನೋದೇ ಅವ್ರಿಗೆ ಏಕೈಕ ಕಾರಣ ಆಗಿರೋದ್ರಿಂದ ಅನೇಕ ಸಂದರ್ಭಗಳಲ್ಲಿ ಅವರ ಕೇಂದ್ರ ಸಂಪುಟದ, ಅವರ ಸಂಪುಟದ ಅನೇಕ ಉದ್ಯೋಗಿಗಳು ಅಂಬೇಡ್ಕರನ ಮತ್ತು ಸಂವಿಧಾನವನ್ನು ವಿರೋಧ ಮಾಡ್ತಲೇ ಬಂದಿದ್ದಾರೆ. ಅದರ ಪೂರಕವಾಗಿ ಇವತ್ತು ಅಮಿತ್ ಶಾ ಕೂಡ ಸಂವಿಧಾನದ ವಿರುದ್ಧವಾಗಿ, ಅಂಬೇಡ್ಕರ್ ವಿರುದ್ಧವಾಗಿ ಮಾತಾಡಿರ್ತಕ್ಕಂಥದ್ದು ಅದು ಖಂಡನೀಯವಾಗಿದೆ. ಯಾವುದೇ ಕಾರಣಕ್ಕೂ ಇವತ್ತು ಅಂಬೇಡ್ಕರ್ ಅವರನ್ನು ಹೊರದೇಶಗಳಲ್ಲಿ, ಇಡೀ ಪ್ರಪಂಚದಲ್ಲಿ ಅವರು ಒಬ್ಬ ಮಹಾವಿಜ್ಞಾನಿ ಆಗಿರೋದ್ರಿಂದ ಅಂಬೇಡ್ಕರನ್ನು ಪೂಜೆ ಮಾಡ್ತಾರೆ, ಅಂಬೇಡ್ಕರ್ಗಳ ಸ್ಟ್ಯಾಚುಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅಂಬೇಡ್ಕರ್ಗಳ ವಿಚಾರದ ಬಗ್ಗೆ ಇವತ್ತು ಸರ್ಕಾರಗಳು ಕೂಡ ನಡೀತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಏನೋ ಅಮಿತ್ ಶಾ ಇವತ್ತು ಕೇಂದ್ರದ ಗೃಹಮಂತ್ರಿ ಆಗಿದ್ದಾರೆ ಅಂತಂದರೆ ಅದು ಸಂವಿಧಾನ ಕಾರಣ, ಬೇರೆ ಯಾವುದೇ ಶ್ರೀರಾಮ ಆಗಲಿ ಕೃಷ್ಣ ಆಗಲಿ ಯಾರೂ ಕಾರಣ ಅಲ್ಲ, ಯಾವುದೇ ದೇವರ ಕಾರಣ ಅಲ್ಲ. ಇವತ್ತು ಸಂವಿಧಾನ ಅಂಬೇಡ್ಕರೇ ಕಾರಣ. ಅವರು ಗೃಹಮಂತ್ರಿ ಸ್ಥಾನದಲ್ಲಿ ನಿಂತ್ಕೊಂಡು ಅಂಬೇಡ್ಕರ್ ಅವರ ಬಗ್ಗೆ ಹೀಯಾಳಿಸಿ ಮಾತಾಡೋದು ವಿಚಾರ ಅಂತಂದರೆ ಅದು ಸಂವಿಧಾನ ಕಾರಣ ಅಂತ ಹೇಳ್ತಾ, ಆಗಲೇ ನಮ್ಮ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯನವರು ಈಗಾಗಲೇ ಏನು ಅಮಿತ್ ಶಾ ಮಾತಾಡಿರ್ತಕ್ಕಂಥದ್ದು ಇದೊಂದು ಪ್ಯಾಷನ್ ಆಗಿದೆ, ಒಂದು ವ್ಯಸನ ಆಗಿದೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಇದೊಂದು ವ್ಯಸನ ಅಲ್ಲ, ಇದು ಅಂಬೇಡ್ಕರೇ ನಮಗೆ ಅಲ್ಟಿಮೇಟು. ಅಂಬೇಡ್ಕರ್ ಪೂಜೆ ಮಾಡೋದು, ಅಂಬೇಡ್ಕರ್ ಹೆಸರು ಹೇಳೋದು, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಹೆಸರು ಹೇಳೋದೇ ನಮ್ಗೆ ಅದೊಂದು ಪ್ರಾಕ್ಟಿಕಲ್ ಆಗಿ ಬಂದಿರತಕ್ಕಂಥದ್ದು. ಅದಕ್ಕೆ ಅಂಬೇಡ್ಕರೇ ನಮಗೆ ಫೈನಲ್ ಅಂತ.
ಅಂಬೇಡ್ಕರ್ ಬಗ್ಗೆ ಮಾತಾಡೋ ನೈತಿಕತೆ ಇವ್ರಿಗೆ ಯಾರಿಗೂ ಇಲ್ಲ. ಇವತ್ತು ಅಂಬೇಡ್ಕರ್ ಮಹಾಶಕ್ತಿ, ಪ್ರಪಂಚದಾದ್ಯಂತ ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಪ್ರಪಂಚದಾದ್ಯಂತ ಅದನ್ನ ಭಜನೆ ಮಾಡ್ತಾ ಇದ್ದಾರೆ, ಅದನ್ನ ವಿಗ್ರಹಗಳು ಕಟ್ತಾ ಇದ್ದಾರೆ. ಅವರು ಮುಂದೆ ಇನ್ನು 100 ವರ್ಷ ಆದ್ರೂ ನಿಜವಾದ ದೇವರಂದರೆ ಅವರೇ. ಅವರು ಜನಕ್ಕೆ ಬುದ್ಧಿಶಕ್ತಿ ಕೊಟ್ಟಿದ್ದಾರೆ. ವಿದ್ಯಾ, ಈ ಥರ ವಿದ್ಯೆಗಳಲ್ಲಿ ಎಷ್ಟು ವಿದ್ಯೆ ಇದೆ, ಸಂಸ್ಕೃತ ಸೇರಿ ಅವರು ಸ್ಟಡಿ ಮಾಡಿ ಸಂಸ್ಕೃತನೂ ಬಿಟ್ಟಿಲ್ಲ, ಅದರಲ್ಲೂ ಡಿಗ್ರಿ ಪಡೆದಿದ್ದಾರೆ. ಅಂಥ ಮಹಾನ್ ವ್ಯಕ್ತಿನ ಇವರು ಹೀಯಾಳಿಸಿ ಮಾತಾಡೋದು ಎಷ್ಟು ಸರಿ? ಇವ್ರ ಯೋಗ್ಯತೆಗೆ ಅದು ಇದಲ್ಲ, ಏನು ಮರ್ಯಾದೆ ಅಲ್ಲ ಇವ್ರ ಯೋಗ್ಯತೆಗೆ. ಅದರಿಂದ ಇವರು ಮಾತಾಡಿರೋದು ಮಹಾ ಅಪರಾಧ, ಮಹಾ ಅಪರಾಧ. ಇವು ಅಂಬೇಡ್ಕರ್ ವಿರುದ್ಧ ಇವ್ರಿಗೆ ಎಷ್ಟು ಮನಸ್ಸಲ್ಲಿ ಒಳಗಡೆ ಎಷ್ಟು ದ್ವೇಷ ಅನ್ನೋದು ಇದೆ ಅನ್ನೋದು ಎತ್ತಿ ಕಾಣ್ತಾ ಇದೆ. ಇವರು ದೇಶ ನಾಳಕ್ಕೆ ಬಂದಿರೋರು ಎಲ್ಲ ಸಮುದಾಯಗಳನ್ನು ಗೌರವದಿಂದ ನೋಡಬೇಕು. ಈಗ ಅಂಬೇಡ್ಕರ್ನ ಯಾವ ಥರ ತುಚ್ಛವಾಗಿ ನೋಡಿದ್ದಾರೆ ಅಂದರೆ ಅವರು ಅವ್ರ ಪೋಸ್ಟ್ಗೆ ರಾಜೀನಾಮೆ ಕೊಡಬೇಕು, ಕ್ಷಮಾಪಣೆ ಕೇಳಬೇಕು, ಅವ್ರ ಜೊತೆ ಮೋದಿ ಅವರು ಸಹ ಕ್ಷಮಾಪಣೆ ಕೇಳಬೇಕು ಅಂತ ನಾವು ನಮ್ಮ ಸಂಘಟನೆಗಳ ಒಕ್ಕೂಟದಿಂದ ಒತ್ತಾಯ ಮಾಡ್ತಾ ಇದ್ದೀವಿ ಸರ್.